ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ಕೂಡ ಮಗದೊಮ್ಮೆ ಜೈಲಿಗೆ ಹೋಗಬೇಕಾಗಿದೆಯಾ ದತ್ತಾಬಾಯಿ? ಹಾಗಿದ್ರೆ ಹೆಂಡತಿ ಮೇಲಿರೋ ಕೋಪ ಸಿಟ್ಟು ಇವತ್ತು ಮತ್ತೆ ಯಾರನ್ನು ಬಲಿ ತೆಗೆದುಕೊಂಡ್ಬಿಡ್ತಾ? ಹಾಗಿದ್ರೆ ಮತ್ತೆ ಜೈಲಿಗೆ ಹೋಗೋ ದತ್ತನನ್ನು ಕಾಪಾಡ್ಕೋತಾಳ ದೃಷ್ಟಿ? ಇದರ ನಡುವೆ ದತ್ತನ ಪ್ರಾಣಕ್ಕೆ ಸಂಚಕಾರ ಬಂದಿದೆ. ಹಾಗಿದ್ರೆ ಸಂಚಕಾರ ತಂದಂಥ ಶರು ಕಥೆಯನ್ನೇ ಮುಗಿಸ್ತಾರ ಅಲ್ಲಿ ಬಜರಂಗಿ ಹಾಗೆ ದತ್ತಾಬಾಯಿ? ಏನಾಗತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ದೃಷ್ಟಿಯನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ, ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ ದತ್ತಾಬಾಯಿ. ಆದರೆ ದೃಷ್ಟಿ ಗೊತ್ತಿಲ್ಲ. ದೃಷ್ಟಿ ಅಂದ್ಕೊಂಡಿದ್ದಾಳೆ ನನ್ನ ಅಕ್ಕ ಸೀಮಾನೇ ರೂಪ ಅನ್ನೋ ವಿಷಯ ಗೊತ್ತಾದ ಮೇಲೆ ಇನ್ನೇನಿದೆ, ಖಂಡಿತವಾಗ್ಲೂ ಸಾಹೇಬ್ರಿಗೆ ನಿಜವಾಗ್ಲೂ ನನ್ನ ಅಕ್ಕನ ಮೇಲೆ ಪ್ರೀತಿ ಇದೆ, ಅಕ್ಕನಿಗೂ ಕೂಡ ಅವ್ರ ಮೇಲೆ ಪ್ರೀತಿ ಇದೆ, ಖಂಡಿತ ಅವರಿಬ್ಬರು ಒಂದಾಗೋದ್ರಲ್ಲೇ ಇರುವುದಲ್ವಾ ಅರ್ಥ. ಯಾಕಂದರೆ ಅವರ ಮನಸ್ಸಲ್ಲೇ ನಾನಿಲ್ಲ, ನಿಜವಾಗ್ಲೂ ಅವ್ರಿಗಿರೋದು ನನ್ನ ಬಗ್ಗೆ ಕಾಳಜಿ ಅಷ್ಟೇ, ಯಾವುದೇ ರೀತಿಯ ಪ್ರೀತಿ ಇಲ್ಲ. ಹಾಗಾಗಿ ಅವರ ಆಯ್ಕೆ ನಾನಾಗಿರುವುದಿಲ್ಲ, ಅಕ್ಕನೇ ಆಗಿರ್ತಾಳೆ ಅಂತ ಅಂದ್ಕೊಂಡಂಥ ದೃಷ್ಟಿಗೆ ಏನು ಹೇಳಬೇಕು, ಏನು ಮಾಡಬೇಕು ಯಾವುದೊಂದು ಕೂಡ ಗೊತ್ತಾಗೋದಿಲ್ಲ. ಇದರ ನಡುವೆ ದತ್ತಾಬಾಯಿ ಜೈಲಿಗೆ ಕೂಡ ಹೋಗಬೇಕಾಗತ್ತೆ, ಪೊಲೀಸವರು ಅರೆಸ್ಟ್ ಮಾಡಿಕೊಂಡು ಕೂಡ ಹೋಗ್ತಾರೆ. ಇದರಿಂದ ಇರ್ತಕ್ಕಂಥದ್ದು ಶರು, ಬಟ್ ಯಾರಿಗೂ ಕೂಡ ಗೊತ್ತಿರುವುದಿಲ್ಲ ಶರುನೇ ಎಲ್ಲ ಪ್ಲ್ಯಾನನ್ನು ಮಾಡಿದ್ದಾರೆ ಅಂತ. ಆದರೆ ಇಲ್ಲಿ ದತ್ತಾಬಾಯಿ ಜೈಲಿಗೆ ಹೋದಾಗ ದೃಷ್ಟಿ ಸುಮ್ಮನೆ ಕೂರುವುದಿಲ್ಲ. ತನ್ನ ಗಂಡನನ್ನು ಬಿಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಏನೆಲ್ಲ ಮಾಡಬಹುದು, ಎಲ್ಲ ರೀತಿಯ ಒಂದು ಪ್ರಯತ್ನವನ್ನು ಕೂಡ ಪಟ್ಟು ಕೊನೆಗೂ ಅವಳ ಪ್ರಯತ್ನಕ್ಕೆ ಫಲ ಅನ್ನೋ ಹಾಗೆ ಕೊನೆಗೂ ದತ್ತಾಬಾಯಿ ಜೈಲಿಂದ ಬಿಡುಗಡೆ ಆಗ್ತಾರೆ. ಬಿಡುಗಡೆ ಆದ ನಂತರ ತನ್ನ ಹೆಂಡತಿ ಹತ್ರ ಮುಕ್ತವಾಗಿ ತನ್ನ ಪ್ರೀತಿ ಬಗ್ಗೆ ಮಾತಾಡಬೇಕು, ದೃಷ್ಟಿನೇ ನನ್ನ ಬದುಕು ನನ್ನ ಜೀವ ಅನ್ನೋದನ್ನು ಹೇಳಬೇಕು ಅಂತ ದತ್ತಾಬಾಯಿ ಕಾಯ್ತಿರ್ತಾರೆ. ಅದೇ ಟೈಮ್ಗೆ ದೃಷ್ಟಿ ಬಂದಿದೆ. ದತ್ತಾಬಾಯಿ ಮುಂದೆ ತನ್ನ ಅಕ್ಕಗೆ ತನ್ನಿಂದ ಯಾವುದೇ ರೀತಿಲೂ ಕೂಡ ತೊಂದರೆ, ತನ್ನ ಗಂಡಂಗಾಗಲಿ ಅಥವಾ ತನ್ನ ಅಕ್ಕಂಗಾಗಲಿ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡಿದ ದೃಷ್ಟಿ ತಾನೇ ತನ್ನ ಗಂಡನ ಬದುಕಿಂದ ದೂರ ಹೋಗೋದಕ್ಕೆ ನಿರ್ಧಾರ ಮಾಡ್ಕೊಂಡ್ಬಿಡ್ತಾಳೆ. ಅದೇ ಕಾರಣಕ್ಕೋಸ್ಕರ ದೃಷ್ಟಿ ದತ್ತನ ಹತ್ರ ಬಂದಿದೆ, ನಾನು ನನ್ನ ತವರ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನನ್ನ ತವರ ಮನೆಗೆ ಹೋಗ್ತೀನಿ ಅಂದಾಗ ಖಂಡಿತ ಏನು ಸಂಜೆನೇ ಬಂದುಬಿಡ್ತೀಯ ಅಲ್ವಾ ಅಂತ ಹೇಳಿ ದತ್ತಾಬಾಯಿ ಕೇಳಿದಾಗ ಇಲ್ಲ, ಯಾವತ್ತು ಬರ್ತೀನಿ ಮತ್ತೆ ವಾಪಸ್ ಅಂತ ಗೊತ್ತಿಲ್ಲ ಅಂತ ಹೇಳಿಬಿಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ದತ್ತಾಬಾಯಿಗೂ ಕೂಡ ಗೊತ್ತಿದೆ ಅವರ ಅಕ್ಕನೇ ನನ್ನ ಹಳೆಯ ಪ್ರೀತಿ ಸೀಮಾ ಅಂತಕ್ಕಂಥ ವಿಷಯ ಇಲ್ಲಿ ದೃಷ್ಟಿಗೆ ಗೊತ್ತಾಗಿದೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ದೃಷ್ಟಿ ಈ ಒಂದು ನಿರ್ಧಾರವನ್ನು ತಗೋತಿರಬಹುದು ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ತಕ್ಷಣನೇ ಈ ಕಡೆ ದೃಷ್ಟಿನ ಮಾತಾಡೋಕ್ಕೂ ಅವಕಾಶ ಕೊಡದೆ ಒಂದೂ ಕೂಡ ಮಾತನಾಡದೆ ಸೈಲೆಂಟ್ ಸೈಲೆಂಟ್ ಅಂತ ಹೇಳಿ ಕರೆದ, ನಿನ್ನ ತಂಗಿ ನೋಡು ತವರ ಮನೆಗೆ ಹೋಗ್ಬೇಕಂತೆ, ಕರ್ಕೊಂಡು ಹೋಗಿ ಬಿಟ್ಟು ಬಾ ಅಂತ ಹೇಳ್ಬಿಡ್ತಾರೆ. ಈ ಕಡೆ ದೃಷ್ಟಿಗೂ ಹೋಗೋಕೆ ಇಷ್ಟ ಇಲ್ಲ, ದತ್ತನಿಗೂ ಕಳ್ಸೋಕೆ ಇಷ್ಟ ಇಲ್ಲ. ಬಟ್ ಏನು ಮಾಡೋದು, ಸಮಯ ಪರಿಸ್ಥಿತಿ ಅವರಿಬ್ಬರ ಬದುಕಲ್ಲಿ ವಿಧಿಯ ಆಟ ಆಡ್ತದೆ. ಅದೇ ಕಾರಣಕ್ಕೆ ಇಲ್ಲಿ ದೃಷ್ಟಿ ಹೋಗ್ತಾ ಇದ್ರು ಕೂಡ ದಯವಿಟ್ಟು ಒಂದೇ ಒಂದು ಬಾರಿ ನಿನ್ನ ಮೇಲೆ ನನ್ನ ಪ್ರೀತಿ ಇದೆ, ನನ್ನ ಮನಸ್ಸಲ್ಲಿ ನೀನೇ ಇರುವುದು, ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗಬೇಡ ದೃಷ್ಟಿ, ನನ್ನ ಜೀವದ ಗೆಳತಿ ನೀನು, ನನ್ನ ನಿಜವಾದ ಒಂದು ಪ್ರೀತಿ ನೀನು ಅಂತ ಹೇಳಿಬಿಟ್ರೆ ಖಂಡಿತ ಎಂದೂ ಕೂಡ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ದೊರೆ, ದಯವಿಟ್ಟು ಹೋಗಬೇಡ ಅಂತ ಹೇಳಿ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾಳ. ಆದರೆ ಇಲ್ಲಿ ದತ್ತಾಬಾಯಿ ಕೂಡ ಏನಿದು ದೃಷ್ಟಿ, ನನ್ನನ್ನು ಬಿಟ್ಟು ಹೋಗ್ತಾ ಇದೆಯಾ ನೀನು? ಖಂಡಿತ ನೀನು ನನ್ನನ್ನು ಬಿಟ್ಟು ಹೋಗ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ, ಕೊನೆಗೂ ಈ ದತ್ತನನ್ನು ಬಿಟ್ಟೇ ಹೋಗ್ಬಿಟ್ಯಾ, ನನ್ನ ಪ್ರೀತಿ ನೀನು, ನನ್ನ ಹೆಂಡತಿ ನೀನು, ಅಂಥದ್ರಲ್ಲಿ ನೀನು ಹೊರಟೋಗ್ಬಿಟ್ಯಾ ದೃಷ್ಟಿ ಅಂತ ಹೇಳಿ ದತ್ತಾಬಾಯಿ ಕೂಡ ಅನ್ಕೋತಿದ್ದಾರೆ. ಆ ಕಡೆ ದೃಷ್ಟಿ ತನ್ನನ್ನು ಒಮ್ಮೆ ಕರೆದು ನಿಲ್ಲಿಸ್ಕೊಂಡ್ಬಿಟ್ರೆ ಪ್ರೀತಿ ಇದೆ ನನ್ನ ಮನಸ್ಸಿನಲ್ಲಿ, ನಿನಗೆ ಇರೋದು ಜಾಗ ಅಂದ್ಬಿಟ್ರೆ ಸಾಕು, ಎಂದೂ ಕೂಡ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಕಣ್ರಿ, ದಯವಿಟ್ಟು ನನ್ನನ್ನು ಹೋಗಬೇಡಿ ಅಂತ ಹೇಳಿ ಅಂತ ದೃಷ್ಟಿ ಅನ್ಕೋತಿದ್ರೆ ಆ ಕಡೆ ದತ್ತಾಬಾಯಿ ಕೂಡ ಮನಸ್ಸಲ್ಲಿ ಅನ್ಕೋತಿದ್ದಾರೆ ದೃಷ್ಟಿ ವಾಪಸ್ ಬಾ ಅಂತ. ಬಟ್ ಏನು ಮಾಡೋದು, ಬಾಯ್ ಬಿಟ್ಟು ಹೇಳೋದೇ ಇಲ್ಲ. ಹಾಗಾಗಿ ದೃಷ್ಟಿ ತನ್ನ ಗಂಡನ ಮನಸ್ಸಲ್ಲಿ ತಾನಿಲ್ಲ ಅಂತ ಅಂದ್ಕೊಂಡಿದ್ದೆ. ಫೈನಲಿ ತನ್ನ ಅಪ್ಪನ ಮನೆಗೆ ಹೋಗಿಬಿಟ್ಲು. ಅಲ್ಲಿ ಅಪ್ಪ ದೃಷ್ಟಿನ ನೋಡಿದೆ ಖುಷಿ ಪಟ್ರೆ, ಇಲ್ಲಿ ದೃಷ್ಟಿ ತುಂಬ ಬೇಜಾರಾಗಿ ಅಳ್ತಿರುವುದನ್ನು ನೋಡಿದೆ. ಯಾಕೆ ಏನಾಯಿತು, ದೃಷ್ಟಿ ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂದಾಗ ಗಂಡನ ಜೊತೆ ಜೋರು ಜಗಳ ಮಾಡಿಕೊಂಡು ತವರ ಮನೆಗೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದೆ ಅಪ್ಪ ಅಮ್ಮ ನಿಜವಾಗ್ಲೂ ಶಾಕ್ ಆಗ್ತಾರೆ. ಏನಾಯಿತು ದೃಷ್ಟಿ, ಹೇಳು ಪುಟ್ಟ ಹೇಳು ಅಂತ ಕೇಳ್ತಿದ್ದಾರೆ. ಬಟ್ ದೃಷ್ಟಿ ಏನನ್ನ ಕೂಡ ಮಾತಾಡ್ತಿಲ್ಲ. ಏನಕ್ಕೆ ಮಾತಾಡ್ತಿಲ್ಲ? ಮಾತಾಡಿದ್ರೆ ಖಂಡಿತವಾಗ್ಲೂ ಸೀಮಾ ವಿಷಯ ಆಚೆ ಬರುತ್ತೆ, ಮನೆಯವ್ರಿಗೆ ಗೊತ್ತಾಗತ್ತೆ ಸೀಮಾನೇ ರೂಪ, ರೂಪಾನೇ ಸೀಮಾ ಅಂತ. ಅದೇ ಕಾರಣಕ್ಕೆ ದೃಷ್ಟಿ ಏನನ್ನು ಕೂಡ ಮಾತನಾಡದೆ ಮೌನವಾಗಿದ್ದಾಳ. ಈ ಕಡೆ ಶರು ಅಂತೂ ಫುಲ್ ಖುಷಿಯಾಗಿದ್ದಾರೆ. ನಿಮ್ಮಿಬ್ರನ್ನ ಹೀಗೆ ದೂರ ಮಾಡಬೇಕು ಅಂತಾನೆ ಅಂದ್ಕೊಂಡಿದ್ದಲ್ವ, ಕೊನೆಗೂ ನನ್ನ ಪ್ಲಾನ್ ವರ್ಕೌಟ್ ಆಯಿತು ಅಂತ. ಯಾಕಂದರೆ ಇಲ್ಲಿ ದೃಷ್ಟಿ ಯಾವುದೇ ಕಾರಣಕ್ಕೂ ನೀವು ದತ್ತನ ದೊರೆ ಮೇಲೆ ದಾಳಿ ಮಾಡಬೇಕು ಅಂದರೆ ಅದನ್ನು ನನ್ನನ್ನು ದಾಟಿ ಹೋಗಬೇಕು ಅಂತ ಹೇಳಿದರು. ಅದೇ ಕಾರಣಕ್ಕೋಸ್ಕರನೇ ಇವತ್ತು ಶರು ದತ್ತನಿಂದ ದೃಷ್ಟಿಯನ್ನು ದೂರ ಮಾಡಿದ್ದಾರೆ. ಅಂದಮೇಲೆ ಇನ್ನು ಅವರ ಕೆಲಸ ಸುಲಭವಾಗುತ್ತೆ. ಅದಕ್ಕೆ ಸಾಥ್ ಕೊಡೋಕೆ ಸೀಮಾ ಕೂಡ ರೆಡಿ ಆಗಿದ್ದಾಳೆ. ಇಲ್ಲಿ ಸೀಮಾ ಮತ್ತು ಶರು ಇಬ್ಬರು ಕೂಡ ಯಾವುದೋ ಒಂದು ಹೋಟೆಲ್ನಲ್ಲಿ ಭೇಟಿ ಮಾಡ್ತಾರೆ. ಇಬ್ಬರು ಕೂಡ ಭೇಟಿ ಮಾಡಿದ್ದೆ ಇದು ಕಡೆ ಸೀಮಾ ಹೇಳ್ತಿದ್ದಾರೆ, ಇನ್ನು ಮುಂದೆ ಖಂಡಿತವಾಗ್ಲೂ ಕೂಡ ನಿಮ್ಮ ಗಂಡನಂತೂ ಬಿಡುವುದಿಲ್ಲ, ಏನು ಬಂದು ಆವಾಜ್ ಹಾಕೋದು, ಅವತ್ತು ಬಜರಂಗಿ ಇವ್ರು ಎಲ್ರಿಗೂ ಕೂಡ ಇವ್ರ ಜಾಗ ಏನು ಅನ್ನೋದನ್ನು ತೋರಿಸ್ತೀನಿ. ಒಮ್ಮೆ ನನ್ನ ಕೈಗೆ ಪವರ್ ಬರಲಿ, ನಾನು ಏನು ಅನ್ನೋದನ್ನು ತೋರಿಸ್ತೀನಿ ಅಂತಂದರೆ ಪವರ್ ಬರೋ ದಿನ ಬಂದಿದ್ದಾಯಿತು ಅಂತ ಹೇಳಿ ಇಲ್ಲಿ ಸೀಮಾ ಹತ್ರ ಮಾತಾಡ್ತಿದ್ದಾರೆ ಶರು. ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ನಾನು ನಿನ್ನ ಹತ್ರ ಹೇಳಿದ್ದೆ ಅಲ್ವಾ ದತ್ತನ್ ಪ್ರಾಣನ ತೆಗಿಬೇಕು ಅಂತ, ಈಗ ದತ್ತನ್ ಪ್ರಾಣನ ತೆಗೆಯೋದನ್ನ ಬಂದಿದ್ದಾಯ್ತು ಅಂತ ಹೇಳ್ತಾರೆ. ಮಾತನ್ನು ಕೇಳಿ ನಿಜವಾಗ್ಲೂ ಸೀಮಾಗೆ ಶಾಕ್ ಆಗುತ್ತಾ. ಆತ ಕಡೆ ಬಜರಂಗಿನ ಕರೀತಾರೆ ದತ್ತಾಬಾಯ್. ಬಜರಂಗಿನ ಕರ್ತದೆ, ಏನಾಯಿತು, ಏನು ವಿಷಯ ಹೇಳೋಕೆ ಬಂದೆ ಅಂದಾಗ ಈ ರೀತಿ ಆಗಿದೆ, ನಿಜವಾಗ್ಲೂ ಸತ್ತು ಹೋಗಿರೋರ ಹತ್ರ ಮನೆಯವ್ರ ಹತ್ರ ಹೋಗಿ ಬಡ್ಡಿ ಕೊಡಿ ಅಂತ ಹೇಳಿ ಕಾಟ ಕೊಡ್ತಿದ್ದಾನೆ ಅಂತ ಹೇಳಿ ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಾರೆ. ತಕ್ಷಣ ನಾನು ಕೂಡ ಬರ್ತೀನಿ, ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳಿ ಬಜರಂಗಿ ಜೊತೆ ಇಲ್ಲಿ ದತ್ತಾಬಾಯಿ ಕೂಡ ಹೋಗ್ತಿದ್ದಾರೆ. ಅಲ್ಲಿ ಇದ್ದಂಥ ವ್ಯಕ್ತಿ ಮೇಲೆ ದಾಳಿ ಮಾಡ್ತಾರೆ ಬಜರಂಗಿ, ಸಾರಿ, ದತ್ತಾಬಾಯಿ ದಾಳಿ ಮಾಡಿದ್ದೆ ಏನು ಅನ್ಕೊಂಡಿದ್ಯಾ? ಪ್ರಾಣ ಹೋಗಿದೆ ಅಲ್ಲಿ, ಅಂಥದ್ರಲ್ಲಿ ಚಕ್ರ ಬಡ್ಡಿ ಮೀಟ್ರ್ ಬಡ್ಡಿ ಅಂತ ಹೇಳಿ ಇನ್ಮಿಕ್ತವ್ರ ಪ್ರಾಣ ತೆಗಿಬೇಕು ಅಂತ ಅನ್ಕೊಂಡಿದ್ಯಾ? ಮನುಷ್ಯತ್ವ ಇಲ್ಲ ಇಲ್ವಾ ನಿನಗೆ? ಯಾರಾದರೂ ಈ ರೀತಿ ಮಾಡ್ತಾರ ಅಂತ ಹೇಳಿ ದತ್ತಾಬಾಯಿ ಹೊಡೆದು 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 ಬಡ್ದಾಕ್ಬಿಡ್ತಾರೆ. ಈ ಕಡೆ ಯಾವುದೇ ಕಾರಣಕ್ಕೂ ಕಾರಿಂದ ಇಳಿದು ಬರಬೇಡ, ನಾನೇ ನೋಡ್ಕೋತೀನಿ ಅಂತ ಹೇಳಿದ್ರು ಬಜರಂಗಿಗೆ ದತ್ತಾಬಾಯಿ. ಬಟ್ ಇಲ್ಲಿ ಯಾವಾಗ ವ್ಯಕ್ತಿ ಎಸ್ಕೇಪ್ ಆದ್ನೋ, ಇಲ್ಲಿ ದತ್ತನ ಕೋಪ ದೊಡ್ಡದಾಯ್ತು. ತಕ್ಷಣ ಬಜರಂಗಿ ಬಂದು ದತ್ತನನ್ನ ಆ ವ್ಯಕ್ತಿಯ ನಡುವೆ ನಡೀತಿರ್ತಕ್ಕಂಥ ಫೈಟನ್ನು ಬಿಡಿಸೋದಕ್ಕೆ ಶುರು ಮಾಡ್ತಾರೆ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ದತ್ತಾಬಾಯಿ ಕಂಟ್ರೋಲಿಗೆ ಸಿಗ್ತಿಲ್ಲ. ಯಾಕಂದ್ರೆ ಇಲ್ಲಿ ದೃಷ್ಟಿ ಅವರ ಬದುಕಿಂದ ಆಚೆ ಹೋಗಿರೋದ್ರಿಂದನೇ ಇವತ್ತು ದತ್ತಾಬಾಯಿ ಈ ರೀತಿ ಆಗಿರೋದು. ದೃಷ್ಟಿ ತನ್ನನ್ನು ಬಿಟ್ಟು ಹೋಗ್ಬಿಟ್ಲು ಅನ್ನೋ ಕೋಪ, ಫ್ರಸ್ಟ್ರೇಷನ್ ಅಲ್ಲ ಎಲ್ಲವನ್ನ ಕೂಡ ವ್ಯಕ್ತಿ ಮೇಲೆ ತೋರಿಸ್ತಿದ್ದಾರೆ. ಫೈನಲಿ ಬಜರಂಗಿ ಎಷ್ಟು ಹೇಳಿದ್ರು ಕೂಡ ಇಲ್ಲಿ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕೆಲಸಕ್ಕೆ ಎಷ್ಟು ನೋವು ಕೊಟ್ಟಿದೆ, ಏನು ಬಡ್ಡಿ ತಗೋತಾ ಇದೆಯಾ ನೀನು, ನೀನು ಮಾಡ್ತಿರೋದು ಸರಿನಾ, ನೀನೊಬ್ಬ ಮನುಷ್ಯನ ರಾಕ್ಷಸ ಅಂತ ಹೇಳಿ ಅವರ ಕಥೆಯನ್ನೇ ಮುಗಿಸ್ಬಿಟ್ರು. ಹಾಗಿದ್ರೆ ಇಲ್ಲಿ ಕೋಪಕ್ಕೆ ಬುದ್ಧಿ ಕೊಟ್ಟು ನಿಜವಾಗ್ಲೂ ಕೂಡ ದತ್ತಾಬಾಯಿ ಎಡವಟ್ಟು ಮಾಡ್ಕೊಂಡ್ಬಿಟ್ರ. ಆ ವ್ಯಕ್ತಿ ಕಥೆ ಮುಗ್ದಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿ ಮತ್ತೆ ಜೈಲಿಗೆ ಹೋಗ್ಬೇಕಾಗತ್ತಾ? ಪೊಲೀಸ್ ಅವರು ಬಂದು ದತ್ತನನ್ನ ಅರೆಸ್ಟ್ ಮಾಡ್ತಾರ. ಅತ್ತ ಕಡೆ ಶರು ಮತ್ತೆ ಸೀಮಾ ಇಬ್ರು ಕೂಡ ಸೇರ್ಕೊಂಡು ದತ್ತನನ್ನ ಮುಗಿಸೋದಕ್ಕೆ ಸ್ಕೆಚ್ ಹಾಕ್ತಿದ್ದಾರೆ. ಹಾಗಿದ್ರೆ ಈ ವಿಷಯ ಗೊತ್ತಾಗಿದ್ದೆ ತಡ, ನಿಜವಾಗ್ಲೂ ದೃಷ್ಟಿ ಸಿಡಿದದ್ದು ಅಕ್ಕನಿಗೆ ಸೀರು ಸವಾ ಸೀರು ಅನ್ನೋ ರೀತಿಯಲ್ಲಿ ತಿರುಗೇಟನ್ನ ಕೊಟ್ಟು ತನ್ನ ಗಂಡನ ಪ್ರಾಣವನ್ನ ಉಳಿಸ್ಕೋತಾಳೆ. ಆ ಕಡೆ ನಿಜವಾಗ್ಲೂ ವ್ಯಕ್ತಿ ಸತ್ತಿದ್ದೆ ದತ್ತಾಬಾಯಿ ಕೈಗೆ ಮತ್ತೆ ಕೋಳ ಬೀಳತ್ತ, ಏನಾಗತ್ತ? ಇದೆಲ್ಲದರ ನಡುವೆ ಹಬ್ಬಕ್ಕನ ಎಂಟ್ರಿ ಆಗಿದೆ, ಕತೆಗೆ ಭಾರಿ ಟ್ವಿಸ್ಟ್ ಸಿಗತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.